ಪ್ರಿಯ ವಿದ್ಯಾರ್ಥಿಗಳೇ, ಕೆಳಗಿನ ಚಿತ್ರದಲ್ಲಿ ಕಾಸಿ ಮತ್ತು ಕೋಶಕ್ಕೆ ಬೆಲೆ ಕಂಡುಹಿಡಿಯಿರಿ. 2 marks important questions.
Hi, hello, ನಮಸ್ಕಾರ.
2 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ನೋಡ್ಕೋತೋರಿ. 2 ಮಾರ್ಕ್ಸಲ್ಲಿ ಫಿಕ್ಸ್ ಇದೇ ಚಾಪ್ಟ್ರಲ್ಲಿ ಬರ್ತಕ್ಕಂಥದ್ದು ಯಾವ್ಯಾವಪ್ಪ ಅಂತಂದರೆ, ಎಲ್ಲ ಚಾಪ್ಟ್ರಲ್ಲಿ ಈಸಿ ಕೇಳ್ತಕ್ಕಂಥ ಕ್ವಶನ್ಸ್ಗಳು ಇರ್ತಾವೆ. ಅವು ಸಿಂಪಲ್ಲಾಗೇ ಇರ್ತಾವೆ, ಹೌದಾ? 1 marks, 2 marks questions, 3 marks questions ಈಸಿಯಾಗಿರ್ತಾವೆ. ಒಂದಿಲ್ಲ ಎರಡಿಲ್ಲ ಏನಪ್ಪ ಅಂದರೆ ಸ್ವಲ್ಪ ಅಪ್ಲೈಡ್ ಕೇಳ್ತಾರೆ ಅಷ್ಟೇ. ಮತ್ತು ಉಳಿದೆಲ್ಲ ಈಸಿ ಕ್ವಶನ್ ಪೇಪರೇ ಇರ್ತದೆ, ಹೌದಾ? ಟ್ರಿಗ್ನೋಮೆಟ್ರಿಯಲ್ಲಿ ತ್ರಿಕೋನಮಿತಿಯಲ್ಲಿ ಕೇಳ್ತಕ್ಕಂಥದ್ದು ಇಂದು ಆಲ್ರೆಡಿ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ನೆನ್ಪಿಡ್ಬೇಕಂಬುದು ಹೇಳ್ಕೊಟ್ಟಿದ್ದೀನಿ. ಇದು ಟ್ರಿಕ್ ಏನಪ್ಪ ಅಂದರೆ ಅವಿ ಪಾವಿ ಅಪ್ಪ ಅಂತ ನೆನ್ಪಿಟ್ಕೊಂಡು ಹೋಗ್ರಿ, ಹೌದಾ? 2 ಮಾರ್ಕ್ಸ್ ಫಿಕ್ಸ್ ನಿಮಗಿದು. ಅವಿ ಪಾವಿ ಅಪ್ಪ ಎಕ್ಸಾಮ್ಗೆ ಹೋಗ್ಯಾರ ನಾಳೆಗೆ ಅಂತ ನೆನ್ಪಿಟ್ಕೊಂಡು ಹೋಗ್ರಿ, ಹೌದಾ? ಅವಿ ಅಂತಂದರೆ ಸೈನ್ ಎ ಅಂದಂಗೆ, ಪಾವಿ ಅಂತಂದರೆ ಕಾಸ್ ಎ ಅಂದಂಗೆ, ಹೌದಾ? ಅಪ್ಪ ಅಂತಂದರೆ ಟ್ಯಾನ್ ಎ ಅಂತ ಅಂದಂಗೆ, ಹೌದಾ? ಸೈನ ಕಾಸ ಟ್ಯಾನ್ ಮೂರು ನೆನ್ಪಿಟ್ಕೊಂಡ್ರೆ ಸೈನ್ದ ಅಪೋಸಿಟೇ ಕೋಶಕ್ ಇರ್ತದೆ, ಕಾಸ್ ಅಪೋಸಿಟೇ ಸೆಕೆಂಟ್ ಇರ್ತದೆ, ಟ್ಯಾನ್ ಅಪೋಸಿಟ್ ಕಾಟ್ ಇರ್ತದೆ. ಜಸ್ಟ್ ಇವೇನಪ್ಪ ಅಂದ್ರೆ ಉಲ್ಟಾ ಬರಿಬೇಕು ನೀವು, ತೆಳಗಿನ ಮ್ಯಾಗ ಮ್ಯಾಗಿನ ತೆಳಗೆ ಮಾಡಿರಿ, ಎಷ್ಟೇ ಸಿಂಪಲ್ಲಾಗಿ ಅವು ಮೂರು ನೆನಪಿರ್ತಾವೆ, ಹೌದಾ? ಅದಕ್ಕಾಗಿ ಅವಿ ಪಾವಿ ಅಪ್ಪ ಅಂತ ನೆನ್ಪಿಟ್ಕೊಂಡು ಹೋಗ್ರಿ, ಹೌದಾ? ಜಸ್ಟ್ ಅವ್ರು ನಮಗೆ ಟ್ರಯಾಂಗಲ್ ಕೊಟ್ಟಿರ್ತಾರೆ. ಏನಪ್ಪ ಅಂತಂದರೆ ಇಲ್ಲಿ ಅಷ್ಟೇ ನಮಗೆ ಎಂಗಲ್ ನೋಡ್ಕೋಬೇಕು ನೀವು. ಎ ಅಂತ ಕೊಟ್ರೆ ಇಲ್ಲಿ ಸಿ ಅಂತ ಕೊಟ್ರೆ, ಹೌದಾ? ಎ ಅಂತ ಕೊಟ್ಟಾಗ ಇಲ್ಲಿ ಹಿಡ್ಕೊಂಡು ಇದ್ರ ಅ ಮಾಡಿರಿ, ಹೌದಾ? ಯಾವ್ದು ಎಂಗಲ್ ಕೇಳಿರ್ತಾರೆ ಅದು ಫಸ್ಟ್ ಅದ್ರ ಅಪೋಸಿಟೇ ಅ ಬರ್ಕೋಬೇಕು. ಸಿ ಕೇಳ್ಯಾರ, ಈಗ ಸಿ ಬರೆಯೋದಿತ್ತು ಅಂತಂದ್ರೆ ಇದ್ರ ಅಪೋಸಿಟ್ ಅ ಅಂತ ತಿಳ್ಕೊಬೇಕು ನೀವು, ಹೌದಾ? ಇಲ್ಲಿ ನೋಡ್ರಿ, ಕಾಸ್ ಕಾಸ್ ಅಂತಂದ್ರೆ ಪಾವಿ ಅದ, ಪಾ ಅಂತಂದ್ರೆ 1 ಅದ, ವಿ ಅಂದ್ರೆ ಎಷ್ಟದ? √2 ಅದ, ಹೌದಾ? ಕೋಶಕ್ ನೋಡ್ರಿ, ಕೋಶಕ್ ಎದ್ರದ್ದು ಅಪೋಸಿಟ್ ಅದ, ಸೈನ್ ರೆಸಿಪ್ರೋಕಲ್ ಅದ ನೋಡ್ರಿ. ವಿ ಬೈ ಅ ಮಾಡಬೇಕು. ವಿ ಅಂತಂದ್ರೆ √2 ಅದ, ಅ ಅಂತಾರೆ ಅ ಅ ನೋಡ್ರಿ, ಅ ಅಂಬೋದು ಇಲ್ಲೂ, ಯಾಕಂದ್ರೆ ಟೀಟಾ ಸಿ ಇದು ಬಂದಿರ್ತದೆ, ಇದ್ರ ಅಪೋಸಿಟ್ ಯಾವ್ದು ಇರ್ತದೆ? 1 ಇರ್ತದೆ. ಯಾವ್ದು ಕೇಳಿರ್ತಾನೆ ಅದರ ಅಪೋಸಿಟ್ ಅ ಆಗಿರ್ತದೆ, ನೆನ್ಪಿಟ್ಕೊಳ್ರಿ. ಉಳ್ದಿದ್ದು ಅದು ಚೇಂಜ್ ಮಾಡೋದು ನಿಮ್ಗೆ ಗೊತ್ತಾಗ್ತದೆ. ಅಪೋಸಿಟ್ ಯಾವ್ದು ಎಂಗಲ್ ಕೇಳಿರ್ತಾನೆ ಅದ್ರ ಎದರಿಂದ ಅಪ್ಪ ಇರ್ತಾನೆ ತಿಳ್ಕೊರಲ್ಲ, ಹೌದಾ? ಅ ಇರ್ತದ ಅಂತಂದಂಗೆ. ಉಳ್ದಿದ್ದೆಲ್ಲ ಇದು ವಿಕರ್ಣ ಚೇಂಜ್ ಆಗಲ್ಲ, ಇದು ಒಂದು ಸೇಮ್ ಇರ್ತದೆ, ಹೌದಾ? ಎಲ್ಲ ಇದೇ ಟೈಪ್ ಬರ್ತಕ್ಕಂಥ ಚಾನ್ಸ್ ಇರ್ತದೆ. ನಿಮಗೆ ನೆನ್ಪಿಟ್ಕೋಬೇಕಾದ್ರೆ ಅವಿ ಪಾವಿ ಅಪ್ಪ ನೆನ್ಪಿಟ್ಕೊಂಡು ಹೋಗ್ರಿ. ನೆಕ್ಸ್ಟ್ ನೋಡ್ರಿ, ಬಿಡಿಸಿ ಅಂತದ ಎಲಿಮಿನೇಷನ್ ಮೆಥಡ್ ಅಥವಾ ವರ್ಜಿಸುವ ವಿಧಾನ ಯಾವ ರೀತಿ ಮಾಡಬೇಕು, ಫಿಕ್ಸ್ ಆಗಿ ಕ್ವಶನ್ ಇರ್ತದೆ, ಹೌದಾ? ಒಂದು ವೇಳೆ ಇಲ್ಲಿ ನಿಮ್ಗೆ ಆಲ್ರೆಡಿ ಎಕ್ಸ್ಪ್ಲನೇಷನ್ ಮಾಡಿದ್ದದ, ಜಸ್ಟ್ ನಿಮ್ಗೆ ತೋರ್ಸ್ಕೋತ ಹೋಗ್ತೀನಿ, ಹೌದಾ? ಜಲ್ದಿ ಜಲ್ದಿ ರಿವಿಷನ್ ಆಗಬೇಕಲ್ಲ, ಇನ್ನೂ ಭಾಳಷ್ಟು ಕ್ವಶನ್ಸ್ ಇರೋದ್ರಿಂದ ಭಾಳ ಸ್ವಲ್ಪ ಈಸಿಯಾಗಿ ಬಡ ಬಡ ಹೇಳ್ಕೊತ ಹೋಗ್ತೀನಿ, ಹೌದಾ? ಏನಿಲ್ಲ, ಎಲಿಮಿನೇಟ್ ಮಾಡಬೇಕು. ಪ್ಲಸ್ ಮೈನಸ್ ಇದ್ದರೆ ಎಲಿಮಿನೇಟ್ ಮಾಡ್ಕೋರಿ, ಎರಡು ಆ್ಯಡ್ ಮಾಡ್ಕೋರಿ, ಕ್ಯಾನ್ಸಲ್ ಮಾಡಿರಿ. ಸಮೀಕರಣ 1 ಎಕ್ಸ್ 1ರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಗೆ ಆರಾಮಾಗಿ ವೈ ವ್ಯಾಲ್ಯೂ ಸಿಕ್ಬಿಡ್ತದೆ, ಹೌದಾ?
ಕ್ಲಿಯರಾಗಿ ನೋಡ್ಕೋತವ್ರಿ. ಈಗ 20 ಪದಗಳು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ 12 ಮತ್ತು ಕೊನೆಯ ಪದ 106 ಆದರೆ ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಪದಗಳ ಮೊತ್ತ ಕೊನೆಯ ಪದ ಅಂತ ಕೊಟ್ರೆ ಇಲ್ಲಿ ಕೊನೆಯ ಪದ ಪದಗಳ ಮೊತ್ತ ಕಂಡುಹಿಡಿಯುವ ಫಾರ್ಮುಲಾ ನಿಮ್ಗೆ ಗೊತ್ತ. ಇಲ್ಲಿ ನೋಡ್ರಿ, ಇಲ್ಲಿ ಪದಗಳ ಮೊತ್ತ ಪದಗಳು ಅಂತ ಕೊಟ್ಟರೆ 20, ಮೊದಲ ಪದ 12 ಅಂತ ಕೊಟ್ಟರೆ ಕೊನೆಯ ಪದ 106 ಅಂತ ಬರ್ಕೋಬೇಕು. ಬರ್ಕೊಂಡೆ ಅಂದ್ರೆ ಕೊನೆಯ ಪದ ಕೊಟ್ಟಾಗ ನಮ್ಮ ಮೊತ್ತ ಕಂಡುಹಿಡಿಯೋ ಸೂತ್ರ ಯಾವ್ದು n by 2 a plus a n ಅಂತ ಗೊತ್ತದ. ಜಸ್ಟ್ ಏನಿಲ್ಲ, ಎಲ್ಲ ವ್ಯಾಲ್ಯೂಗಳು ಸಬ್ಸ್ಟಿಟ್ಯೂಟ್ ಮಾಡಬೇಕು. ನಮ್ಗೆ ಗೊತ್ತಿರಬೇಕೇನು, ಜಸ್ಟ್ ನೀವು ನೋಡೋದಿದು ಯಾವ ಫಾರ್ಮುಲಾ ಯೂಸ್ ಆಗ್ತದೆ, ಮುಂದಿನ ಕ್ಯಾಲ್ಕುಲೇಷನ್ ನಿಮ್ಗೆ ಆಲ್ರೆಡಿ ಗೊತ್ತದ. ಹೌದಾ? ಪ್ಲಸ್ ಮಾಡೋದು ಮಾಡೋದು ಇದು ಕ್ಯಾನ್ಸಲ್ ಮಾಡ್ಕೊರಿ, ಇಂಟು ಮಾಡಿ ಇದು ಆನ್ಸರ್ ಬರೀಬೇಕು. ಹೌದಾ? ಮೊತ್ತ ಕಂಡುಹಿಡಿಯೋದು ಫಿಕ್ಸ್ ಆಗಿರುತ್ತೆ ಕ್ವಶನ್ ನೆನ್ಪಿಡ್ರಿ. ಹೌದಾ? ಎಸ್ ಎನ್ ಕಂಡುಹಿಡಿಯೋದು ಫಾರ್ಮುಲಾ ಫಿಕ್ಸ್ ಆಗಿದ್ದೇ ಇರ್ತದ. ನೆಕ್ಸ್ಟ್ ನೋಡ್ರಿ, ಬಿಡಿಸಿ ಅಂತ. ಈಗ ಅದು ವರ್ಗ ಸಮೀಕರಣ ರೂಪದಲ್ಲಿ ಬರೆಯಿರಿ ಅಂತ ಕೇಳ್ತಾರೆ. ವರ್ಗ ಸ್ಟ್ಯಾಂಡರ್ಡ್ ನೋಡ್ರಿ, standard form a x square plus b x plus c ಫಾರ್ಮ್ನಾಗ ಬರೀರಿ ಅಂತ ಇರ್ತಾರೆ. ಏನಿಲ್ಲ, ಈ ಟೈಪ್ ಮೈನಸ್ ಇತ್ತು ಅಂದ್ರೆ ಫಸ್ಟ್ ಇದು ಇನ್ನು ಆ ಕಡೆ ಇದು ಎತ್ತಿ ತಿಳ್ಬೇಡ್ರಿ. ಫಸ್ಟ್ ಇದು ತೆಗಿಬೇಕೈತಂದ್ರೆ ಫಸ್ಟ್ ಇದು ಡಿನಾಮಿನೇಟರ್ ಸೇಮ್ ಮಾಡ್ಕೊ, LCM ತೆಗಿಬೇಕು. ಎಕ್ಸ್ ಎಕ್ಸ್ ಬರ್ತದೆ, ಇದು 1 ಇಂಟು ಎಕ್ಸ್ ಮಾಡಿರಿ, ಎಕ್ಸ್ ಇಂಟು 1 ಮಾಡಿರಿ. ಹೌದು, x into x x square ಆಯಿತು, 3 ಹಂಗೆ 3 1 3 ಆಯಿತು. ಜಸ್ಟ್ ಸಿಂಪಲ್, ಇದು 2 ಎಕ್ಸ್ ಈ ಕಡೆ ಹೋಗ್ತದ, ಇದು ಎಕ್ಸ್ ಈ ಕಡೆ ತಗೋಬೇಕು. ತೆಳಗಿದ್ರೆ ಇಲ್ಲಿ ಮ್ಯಾಗ ಹೋದ್ರೆ ಇಂಟು ಮಾಡಿರಿ ಆಯ್ತು. ಇದು ಈ ಕಡೆ ಪ್ಲಸ್ ಇದ್ದು ಇಲ್ಲ ಈ ಕಡೆ ತಂದ್ರೆ ಮೈನಸ್ ಬರುತ್ತೆ. A x square b x plus c ಫಾರ್ಮ್ನಾಗ ಆಯಿತು. ಹೌದಾ? 2 ಮಾರ್ಕ್ಸ್ನಾಗ ಇಷ್ಟೇ ಫಾರ್ಮ್ನಾಗ ಬರೀರಿ ಅಂತ ಕೇಳ್ತಾನೆ. ಹೌದಾ? ಇಷ್ಟು ಬರೆದು ಬಿಡ್ರಿ. ನೆಕ್ಸ್ಟ್ ಏನಪ್ಪ ಅಂತಂದರೆ 1 ಮತ್ತು 6 21ನೇ ಕ್ವಶನ್ ನೋಡ್ರಿ. 4 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡ 1:2 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. 1:2 ಅಂತ ಕೊಟ್ಟರು ಅಂದರೆ ಫಾರ್ಮುಲಾ ನೆನಪಿರ್ಬೇಕು ನಿಮ್ಗೆ. ಹೌದಾ? ಸೆಕ್ಷನ್ ಫಾರ್ಮುಲಾ ಅನುಪಾತದಾಗಿದ್ದಿದ್ದು ಎಮ್ ಎನ್. ಹೌದಾ? ಎಲ್ ತೋ M1 M2 ಅಂತ ನೆನ್ಪಿಟ್ಕೊಂಡ್ರು ಬರ್ತದೆ. ಹೌದಾ? ಎರಡು ಯಾವುದನ್ನು ನೆನ್ಪಿಟ್ಕೋರಿ. ಜಸ್ಟ್ ಇಲ್ಲಿ ಇದು ಏನಪ್ಪ ಅಂದರೆ x1 ಇರ್ತದೆ, ಇದು y1 ಇರ್ತದೆ, ಇದು x2, ಇದು y2. ಈ ಥರ ಸೆಕ್ಷನ್ ಫಾರ್ಮುಲಾ ಕೊಟ್ಟರು ಅಂತಂದರೆ ಈಸಿಯಾಗಿ ನೀವು ಮಾಡಬಹುದು. ನೋಡ್ರಿ, ವ್ಯಾಲ್ಯೂಗಳು x1 y1 x2 y2 m n ಅಂತ ಬರ್ಕೊಂಡ್ರಿ. ಇಲ್ಲಿ ಎಮ್ ಎನ್ ಬರ್ಕೋರಿ. ನೆನ್ಪಿಟ್ಕೋಬೇಕಾದ್ರೆ x2 2 ಆಗೋಣ 1, 2 ಆಗೋಣ 1, ಇಲ್ಲಿ ಈ ಕಡೆ ಒಂದ್ರದಾಗ ವಾಯ್ ಒಂದ್ರದಾಗ ಎಕ್ಸ್ ಆಗಿರ್ತಾವೆ. ಜಸ್ಟ್ ಏನಪ್ಪ ಅಂತಂದರೆ ಫಾರ್ಮುಲ್ದಾಗ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ರಿ. ಹೌದಾ? ಇಲ್ಲಿ x2 m1 m2 ವ್ಯಾಲ್ಯೂಗಳು ನಿಮ್ಗೆ ಗೊತ್ತದ, ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದದ. ಜಸ್ಟ್ ಏನಪ್ಪ ಅಂತಂದರೆ ಈಸಿಯಾಗಿ ನೋಡ್ಕೊಂತ ಹೋಗೋದು ಅಷ್ಟೇ. ಹೌದಾ? 2, 5 ಇಷ್ಟು ಆನ್ಸರ್ ಬಂದಿರ್ತದೆ. ಹೌದಾ? ನೆಕ್ಸ್ಟ್ ಏನಪ್ಪ ಅಂದರೆ ಪ್ರೊಬ್ಯಾಬಿಲಿಟಿ ಒಳಗೆ ನೋಡ್ರಿ, ಸಂಭವನೀಯತೆ ಒಳಗೆ ಏನು ಕೇಳ್ತಾರೆ. ಹೌದಾ? ಯಾವ ಟೈಪ್ ಕ್ವಶನ್ಸ್ ಕೇಳಬಹುದು? ಇದೇ ಬರ್ತದ ಕ್ವಶನ್ ಫಿಕ್ಸ್ ಅಂತಲ್ಲ, ಈ ಟೈಪ್ ಬರ್ತಾವ ಅಂತ ಕ್ವಶನ್ಗಳು ಇಂಪಾರ್ಟೆಂಟ್ ತಿಳಿತಾ. ಒಂದು ನಾಣ್ಯವನ್ನು 2 ಬಾರಿ ಚಿಮ್ಮಲಾಗಿದೆ, ಕನಿಷ್ಠ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಒಂದು ನಾಣ್ಯ 2 ಸಾರಿ ಚಿಮ್ಮಲಾಗಿದೆ, 2 ಸಾರಿ ಆರಿಸಿದ ಒಂದು ಬರುವ ಸಂಭವನೀಯತೆ ಫಸ್ಟ್ ಬರ್ಕೋಬೇಕು. ಟೋಟಲ್ ಎಷ್ಟು ಬರಬಹುದು ನಮಗೆ? ಎಚ್ ಎಚ್ ಬೀಳ್ಬೋದು, ಎಚ್ ಟಿ ಬೀಳ್ಬೋದು, ಟಿ ಟಿ ಬೀಳ್ಬೋದು, ಟಿ ಎಚ್ ಬೀಳ್ಬೋದು. ಫಸ್ಟ್ ಬರುವ ಸಂಭವನೀಯತೆ 4 ಅವ. ಹೌದಾ? 4ದ್ರ ಒಳಗೆ ಅವ್ರು ಕೇಳಿದೇನು? ಶಿರವನ್ನು ಪಡೆಯುವ ಸಂಭವನೀಯತೆ. ಶಿರ ಅಂದರೆ ಎಚ್ ಎಚ್ ಇದ್ದೀವಿ ಅಷ್ಟೇ.
ಏಸು ಇಲ್ಲಿ ಎಚ್ ಎಚ್ ನೋಡ್ರಿ, ಹೆಡ್ ಶಿರ ಟೇಲ್, ಹೌದಾ? ಅದಕ್ಕಾಗಿ ಏಸು ಅಂತಂದರೆ ಒಂದು ಇದ್ರಾಗ ಎಚ್ ಇದು ಕನಿಷ್ಠ ಅಂತಂದರೆ ಎಚ್ ಎಚ್ ಒಂದರೆ ಎಚ್ ಇರಬೇಕು ಅಂತಂದಂಗೆ ಹೆಡ್, ಹೌದಾ? ಹೆಡ್ ಎಲ್ಲದ್ರಾಗ ಒಂದೊಂದು ಅದ, ಇಲ್ಲೇ ಎರಡವ, ಹೌದಾ? ಎಲ್ಲನೂ ಕೌಂಟ್ರ್ ಒಂದಕ್ಕಿಂತ ಹೆಚ್ಚಿದ್ರೂ ನಡೀತದ. ಫಸ್ಟ್ ಕನಿಷ್ಠ ಎಂಬ ವರ್ಡ್ ನೆನಪಿಟ್ಕೋರಿ. ಓಕೆ, ಟೋಟಲ್ 3 ಅವ, 3/4 ಆನ್ಸರ್, ಇಷ್ಟೇ ಸಿಂಪಲ್. ಬ್ಯಾರೇದು ಯಾವ್ದನ್ನು ಕಲರ್ಸ್ದಾಗ ಕೇಳಿದ್ರೆ, ಗೋಲಿಗಳು ಕೇಳಿದ್ರೆ, ಕೆಂಪ ರೆಡ್ ಅವೆಲ್ಲ ಕೇಳಿರ್ತಾರೆ, ಹೌದಾ? ಫಸ್ಟ್ ನೀವು ಬರುವ ಸಂಭವನೀಯತೆ ಬರ್ಕೊಂಡು ಯಾವ್ದು ಕೇಳಿರ್ತಾರೆ ಅದನ್ನು ಬರೀರಿ. ಇನ್ನೊಂದು ಬಿಟ್ಟರೆ ಭಾಜ್ಯ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು ಕೇಳ್ತಾರೆ, ಹೌದಾ? ಸಮಸಂಖ್ಯೆಗಳು ಕೇಳ್ತಾರೆ, ಬೆಸ ಸಂಖ್ಯೆ ಬರುವ ಸಂಭವನೀಯತೆ ಕೇಳ್ತಾರೆ, ಹೌದಾ? ಅವಿಭಾಜ್ಯ ಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು ಬರುವ ಸಂಭವನೀಯತೆ ಎಷ್ಟು, ಆ ಟೈಪ್ ನಂಬರ್ಸನ್ನು ಕೇಳ್ತಾರೆ, ಹೌದಾ? ಕಾರ್ಡ್ಸ್ದಾಗನು ಕೇಳ್ತಕ್ಕಂಥ ಇರ್ತದೆ, ಹೌದಾ? ಆ ಕಾರ್ಡ್ಸ್ಗಳ ಬಗ್ಗೆ ನೋಡ್ಕೋರಿ, ನಾಣ್ಯಗಳ ಬಗ್ಗೆ ಇದೊಂದು ಐತಾ, ಹೌದಾ? ಕಲರ್ಸ್ಗಳ ಬಗ್ಗೆ ನೋಡ್ರಿ, ಯಾವ್ದು ಕೇಳಿರ್ತಾರ ಜಸ್ಟ್ ಮ್ಯಾಲೆ ಬರೀರಿ, ಟೋಟಲ್ ಎಷ್ಟು ಬರುವ ಸಂಭವನೀಯತೆ ಇರ್ತದೆ ಕೆಳಗೆ ಬರೀಬೇಕು, ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. 23ನೇ ನೋಡಿ, ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಬಿಡಿಸಿ. ಆಲ್ರೆಡಿ ವರ್ಗ ಸಮೀಕರಣ ಅಪವರ್ತನ ವಿಧಾನದಿಂದ ಯಾವ ರೀತಿ ಬಿಡಿಸ್ತೇವೆ ಎಂಬುದು ಆಲ್ರೆಡಿ ಒಂದು ವಿಡಿಯೋ ಅದ, ಹೌದಾ? ಅಂದ್ರೂ ಕೂಡ ಜಸ್ಟ್ ಏನಪ್ಪ ಅಂದರೆ ಇಂಪಾರ್ಟೆಂಟ್ ಯಾವ ಥರ ಕ್ವಶನ್ಸ್ಗಳು ಎಲ್ಲ ಚಾಪ್ಟರ್ದಾಗ ಒಂದೇ ಟೈಮ್ನಾಗ ಎಟ್ ಎ ಟೈಮ್ದಾಗ ನೋಡ್ರಿ, ನಿಮ್ಗೆ ಕ್ವಶನ್ ಪೇಪರ್ ಯಾವ ಟೈಪ್ ಇರ್ತದ, ಹೆಂಗೆ ಸಾಲ್ವ್ ಮಾಡ್ಬೇಕಂತಕ್ಕಂಥದ್ದು ಗೊತ್ತಾಗ್ತದೆ ಹೇಳಿ ಅದು ಮತ್ತೆ ಇಂಪಾರ್ಟೆಂಟ್ ಇದ್ದು ಕ್ವಶನ್ಸ್ಗಳನ್ನ ತೊಗೊಂಡು ರಿವೈಸ್ ಮಾಡ್ತಾಯಿದ್ದೀನಿ, ಓಕೆನಾ? ಅಪವರ್ತನ ಅಂಬುದು ನೆನ್ಪಿಡ್ರಿ. ಅಪವರ್ತನ ಅಂತಂದರೆ ಲಾಸ್ಟ್ ನಂಬರ್ ತೊಗೊಂಡು ಏನು ಮಾಡಬೇಕು, ಸ್ಪ್ಲಿಟ್ ಮಾಡಬೇಕು, ಮಿಡಲ್ ನಂಬರ್ ಬರಬೇಕು, ಇಷ್ಟು ನೆನ್ಪಿಟ್ಕೊಂಡು ಹೋಗ್ರಿ, ಹೌದಾ? ಅಪವರ್ತನ ಒಂದು ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್ ಇದು, ಹೌದಾ? ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ ಮಾಡಿರಿ ಇದು, ಹೌದಾ? ಕಂಟಿನ್ಯೂ ಮಾಡ್ಕೋರಿ. ಇದ್ರಾಗ ಕೆ ವ್ಯಾಲ್ಯೂನು ಕೇಳ್ತಾರೆ, ಹೌದಾ? ಕೆ ವ್ಯಾಲ್ಯೂ ಯಾವ ರೀತಿ ಮಾಡಬೇಕು ಎಂಬುದು ತಿಳಿಸ್ಕೊಟ್ಟಿದ್ದು. ಇದನ್ನು ಕ್ವಶನ್ಸ್ಗಳನ್ನು ನೋಡ್ರಿ ಯಾವ ಟೈಪ್ ಇರ್ತಾವೆ ಅವು ಮಾಡಿ ಏನು ನೋಡೋದು ಬೇಡ್ರಿ, ಈಸಿ ಇದ್ದು ಬೇಡ. ಈಗ ಈಸಿ ಇರಲಾರ್ದು ಯಾವುದು ನೋಡ್ರಿ, ನಿಮಗೆ ಜಾಸ್ತಿ ಕ್ವಶನ್ ಯಾವ ರಿವೈಸ್ ಆಗಿಲ್ಲ ಅದನ್ನು ನೋಡ್ರಿ. ಈಗ ತ್ರಿಭುಜ, ಒಂದು ತ್ರಿಭುಜ ಅದ, ಇಲ್ಲಿ ಕ್ವಶನ್ ಏನು ಓದಕ್ಕೆ ಹೋಗಲ್ಲ ನೋಡ್ರಿ. ಡಿ ಇ ಪರ್ಪೆಂಡಿಕ್ಯುಲರ್ ಅಥವಾ ಪ್ಯಾರಲಲ್ ಅದ ನೋಡ್ರಿ. DE parallel BC, AD equal to X ಕೊಟ್ರೆ, BD value ಕೊಟ್ರೆ, AE value ಕೊಟ್ರೆ, CE value ಕೊಟ್ರೆ ತ್ರಿಭುಜದಾಗ, ಆದ್ರೆ ಎಕ್ಸ್ ಬೆಲೆ ಕಂಡುಹಿಡಿಯರಿ ಕೊಟ್ಟರೆ, ಮತ್ತು AD ಅನುಪಾತ DB ಅನ್ನು ಕಂಡುಹಿಡಿಯರಿ, ಹೌದಾ? ಇಲ್ಲೊಂದು ತ್ರಿಭುಜ ಅದ ನೋಡ್ರಿ, ABC ಒಂದು ತ್ರಿಭುಜ ಅದ, ನಡಬರ್ಕ ಒಂದು ಸಮಾನಾಂತರ ರೇಖೆ ಎಳೆದಿದೆ, ಹೌದಾ? BC ಸಮಾನಾಂತರವಾಗಿ ಯಾವ್ದು DE ಅದ. ಇದು ಥೇಲ್ಸ್ನ ಪ್ರಮೇಯ ಯೂಸ್ ಮಾಡಿ ಏನಪ್ಪ ಅಂತಂದರೆ ಇದು ಕಂಡುಹಿಡಿಬೋದು ನಾವು. AD by DB, AE by EC formula ಬರೆದು ಅದ್ರ ಎಕ್ಸ್ ವ್ಯಾಲ್ಯೂ AD ಎಷ್ಟದ, ಎಕ್ಸ್ ಅದ, ಎಕ್ಸ್ ಮೈನಸ್ 2 DB ಅದ, AE ಅಂದ್ರೆ ಎಕ್ಸ್ ಪ್ಲಸ್ 2 ಅದ, EC ಅಂದ್ರೆ ಎಕ್ಸ್ ಮೈನಸ್ 1 ಅದ, ಹೌದಾ? ಜಸ್ಟ್ ಈಗ ಏನು ಮಾಡಪ್ಪ ಅಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್, ಇದು ಈ ಕಡೆ ತೊಗೋಬೇಕು, ಇದು ಈ ಕಡೆ ತೊಗೋಬೇಕು. ಈ ಕಡೆ x into x x square ಆಗ್ತದೆ, ಎಕ್ಸ್ ಆಗ್ತದೆ. ಇದೇನಪ್ಪ ಅಂದರೆ ಎರಡು A minus B A plus B ಅದ. ಎ ವ್ಯಾಲ್ಯೂ ಸೇಮ್ ಇರಬೇಕು, ಬಿ ವ್ಯಾಲ್ಯೂ ಸೇಮ್ ಇರಬೇಕು, ಒಂದು ಮೈನಸ್ ಇರಬೇಕು. ಅವಾಗ A square minus B square formula use ಆಗ್ತದೆ, ಐಡೆಂಟಿಟಿ.
ಅದಕ್ಕಾಗಿ ಏನಪ್ಪ ಅಂತಂದ್ರೆ ಈಗ x square x square cancel ಆಯಿತು. ಈ ಕಡೆದು ಮೈನಸ್ ಈ ಕಡೆ ಮೈನಸ್ ಕ್ಯಾನ್ಸಲ್ ಇದೆ, ಎಕ್ಸ್ ಇಕ್ವಲ್ ಟು 4 ಆಯಿತು. AD by DB, ಈಗ AD by DB formula ಗೊತ್ತ ನಮಗಲ್ಲಿ. AD ಎಷ್ಟದ? ಎಕ್ಸ್ ಅದ. DB ಅಂತಂದರೆ ಎಕ್ಸ್ ಮೈನಸ್ 2 ಅದ. ಎಕ್ಸ್ ಗೊತ್ತಾಗಿತ್ತು ನಮ್ಗೆ 4, 4 ಮೈನಸ್ 2 ಮಾಡಿದ್ರೆ 2 ಆಯಿತು. 2 1 2 2 ಜ ಕ್ಯಾನ್ಸಲ್ ಆಗ್ತದೆ. 2 1 2 2 4, 2:1. AD by DB value ಗೊತ್ತಾಯಿತು ಥೇಲ್ಸ್ ಪ್ರಮೇಯ ಪ್ರಕಾರ, ಹೌದಾ? ಹಾಫ್ ಹಾಫ್ ಟಿಕೆಟ್ ಅಂತ ನೆನ್ಪಿಟ್ಕೊಂಡು ಹೋಗ್ರಿ. ಥೇಲ್ಸ್ ಪ್ರಮೇಯ ಯಾವುದೇ ಪ್ರಾಬ್ಲಮ್ ಕೊಟ್ರು ಹಾಫ್ ಹಾಫ್ ತೊಗೋಬೇಕು, ಓಕೆನಾ? ನೆಕ್ಸ್ಟ್ ನೋಡಿ, ಈಗ 2 ಮಾರ್ಕ್ಸ್ ಕ್ವಶನ್ ಅದು. ಈಗ 3 ಮಾರ್ಕ್ಸ್ದಲ್ಲಿ ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ. √3, √5 ಯಾವುದೇ ಕೊಡೋಂಗಿಲ್ಲ, √2 ಕೊಡಲಕ್ಕ, ಹೌದಾ? ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಇದು. √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಫಸ್ಟ್ ಏನಪ್ಪ ಅಂದ್ರೆ ಅನ್ಕೋಬೇಕು ನಾವು ಭಾಗಲಬ್ಧ ಸಂಖ್ಯೆ ಅಂತ. ಮುಂದೆ √3 ಒಂದು ಎ ಬೈ ಬಿ, ಎ ಬಿಗಳು ಸಹ ಅವಿಭಾಜ್ಯಗಳು. √3 ಇದು ಬಿ ಈ ಕಡೆ ತಗೋರಿ, ಎರಡು ಕಡೆ ವರ್ಗ ಮಾಡಬೇಕು. ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತಿಲ್ಲ, ಬಿ ಸ್ಕ್ವೇರ್ ಈಕ್ವಲ್ ಟು ಈ ಕಡೆ 1, ಇದು 1 ಅಂತ ಬರೀರಿ. 3 ಎ ಸ್ಕ್ವೇರನ್ನು ಭಾಗಿಸುತ್ತದೆ, 3 ಮತ್ತು ಎ ಅನ್ನು ಭಾಗಿಸುತ್ತದೆ. ಎ ಸ್ಕ್ವೇರ್ ಭಾಗಿಸಿದ್ರೆ ಎನು ಕೂಡ ಭಾಗಿಸುತ್ತದೆ, ಹೌದಾ? ಭಾಗಿಸ್ತದಲ್ಲ, ಭಾಗಿಸುತ್ತದೆ. ಎ ಈಕ್ವಲ್ ಟು 3c ಆಗಿರಲಿ. ಸಬ್ಸ್ಟಿಟ್ಯೂಟ್ ಮಾಡಿರಿ. ಎ ಇದ್ದಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಕ್ವಶನ್ ನಂಬರ್ 1ದಾಗ ಎ ಈಕ್ವಲ್ ಟು ಏನು ಮಾಡಬೇಕು? 3c ಆಗಿರಲಿ ಅಂತ. ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 3 ಬಿ ಸ್ಕ್ವೇರ್ ಈಕ್ವಲ್ ಇಲ್ಲಿ ನೋಡ್ರಿ, ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಬೇಕು. ಎ ಇದ್ದಲ್ಲಿ ಏನಪ್ಪ 3c square ಆಯಿತು. 3 b square equal to 9, square ಮಾಡಿದಾಗ 9 ಆಯಿತು. 3 1 3 3 ಜ ಕ್ಯಾನ್ಸಲ್ ಆಯ್ತು. ಇಲ್ಲಿ ಬಿ ಕೂಡ ಮತ್ತೆ ಮ್ಯಾಗ ಏನು ಬರ್ದೀವಿ ಅದನ್ನೇ ಬರಿಬೇಕು ಇಲ್ಲಿ. 3 ಏನು ಮಾಡ್ತಾ ಬಿ ಸ್ಕ್ವೇರನ್ನು ಭಾಗಿಸುತ್ತದೆ, 3 ಬಿ ಅನ್ನು ಭಾಗಿಸುತ್ತದೆ, ಹೌದಾ? 3 ಎ ಮತ್ತು ಬಿಗಳ ಸಾಮಾನ್ಯ ಅಪವರ್ತನವಾಗಿದೆ. ಎ ಮತ್ತು ಬಿಗಳ ಸಾಮಾನ್ಯ ಅಪವರ್ತನದ ಯಾವುದು? 3. ಮತ್ತು ಎ ಮತ್ತು ಬಿಗಳು ಏನಂತ ಸಹ ಅವಿಭಾಜ್ಯಗಳು ಅಲ್ಲ, ಹೌದಾ? There four ನಮ್ಮ ಊಹೆ ಏನಾಗಿದೆ? ತಪ್ಪಾಗಿದೆ. ಅದಕ್ಕೆ there four √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರಿಬೇಕು. 3 ಮಾರ್ಕ್ಸ್ನಲ್ಲಿ ಕೇಳ್ತಕ್ಕಂಥ ಟ್ರಿಗ್ನೋಮೆಟ್ರಿ ನೋಡ್ರಿ, ಸಾಧಿಸಿ ಅಂತ ಕೇಳ್ತಾರೆ. ಫಸ್ಟ್ ನೋಡ್ರಿ, ಇಲ್ಲಿ ಕ್ವಶನ್ ಅದ, ಇಲ್ಲಿ LHS ಇದು RHS ಅಂತೀವಿ. RHS ನಮಗೆ ಇಲ್ಲೇ ಆನ್ಸರ್ ಇರ್ತದೆ, ಇದನ್ನೇ ಬರಬೇಕು. ಬರಬೇಕಾದ್ರೆ ಇಲ್ಲಿ ಫಸ್ಟ್ ನೋಡ್ರಿ, ಈ ಥರ ನಾವು ಸಾಧಿಸಬೇಕು ಆಯ್ತಂತಂದ್ರೆ ಅವಾಗ ನಾವು ಟ್ರಿಗ್ನೋಮೆಟ್ರಿ ಒಳಗೆ ಏನು ನೋಡ್ಕೋಬೇಕಂತಂದ್ರೆ ಫಸ್ಟ್ ಇದು ಕಾಸ ಸೈನ್ದಾಗ ಅವೆಲ್ಲ ನೋಡ್ಬೇಕು ನೀವು. ಫಸ್ಟ್ ಕಾಸ ಸೈನ್ದಾಗ ಅದಾವ, ಕಾಸ ಐತಿ, ಏನು ಮಾಡೋಂಗಿಲ್ಲ. ಈಗ ಕಾಸ ಸೈನ್ ಇದ್ದಾಗ ರೂಟ್ ಇತ್ತು ಅಂದ್ರೆ ರ್ಯಾಷನಲೈಸಿಂಗ್ ನೆನ್ಪಿಡ್ರಿ. ಇದೇ ತಳಗೆ ಏನಿರ್ತದೆ ಅದನ್ನೇ ಈ ಕಡೆ ಇಟ್ಕೋಬೇಕು. ಇಲ್ಲಿ ಪ್ಲಸ್ ಇದ್ದರೆ ಇಲ್ಲಿ ಮೈನಸ್ ಇಟ್ಕೋಬೇಕು ಎರಡು ಕಡೆ, ಹೌದಾ? ಇದು ರೂಟ್ ಏನಪ್ಪ ಅಂತಂದ್ರೆ ಪೂರಾ ಫುಲ್ ಇರ್ತದೆ, ಇದು ರೂಟ್ ಎರಡಕ್ಕೆ ಇರ್ತದೆ, ಹೌದಾ? ಇದನ್ನು ಸೇಮ್ ಈ ಕಡೆ ಇದನ್ನು ಇದು ಬರ್ಕೋಬೇಕು, ಇದ್ರ ತಳಗಿಂದ ಮೈನಸ್ ಅದ, ಇಲ್ಲೂ ಪ್ಲಸ್ ಎರಡು ಕಡೆ ಸೇಮ್ ಬರ್ಕೋಬೇಕು, ಅಂಡರ್ ರೂಟ್ ಹಾಕಬೇಕು. ಈಗ ನೋಡ್ರಿ, ಈಗ ಏನಾಯ್ತು ಅಂತಂದರೆ ಎರಡು ಮಲ್ಟಿಪ್ಲೈ ಮಾಡಿರಿ. ಇದು 1 minus cos A 1 minus cos A ಏನಂತ ಹೇಳ್ರಿ, ಇದು ಪೂರಾ ರೂಟ್ ಒಂದೇ ಇದ್ರೂ ಪೂರಾ ಇಲ್ಲಿ ಹಿಡ್ದು ಇಲ್ಲಿ ತನಕ ಹಾಕೊಂಡು ಬಿಡ್ರಿ ನೀವು. 1 minus cos A 1 minus cos A ಏನತ್ತ 1 minus cos A whole square ಆಗ್ತದೆ. ಇದು ಒಂದೇ ರೂಟ್ ಹಾಕ್ರಿ, ಇಲ್ಲಿ ಹಿಡ್ದು ಏನಲ್ಲ ಪೂರಾ ಇಲ್ಲಿ ತನಕ ಹಾಕ್ರಿ, ಇದು ಪೂರಾ ಇಲ್ಲಿ ತನಕ ಹಿಂಗೆ ಹಾಕ್ಬಿಡ್ರಿ, ಹೌದಾ? 1 ಮೈನಸ್ ಕಾಸ್ ಸ್ಕ್ವೇರ್, ಇಲ್ಲಿ 1 ಪ್ಲಸ್ ಕಾಸ್ ಇದೆ, 1 plus cos A cos 1 plus cos A whole square ಆಗ್ತದೆ. ಈಗ ಏನಂತ ಇದು ಹೋಲ್ ಸ್ಕ್ವೇರ್ ಇದ್ದು ರೂಟ ಕ್ಯಾನ್ಸಲ್ ಹಾಕೋತಾವ ಇವು, ಹೌದಾ? ಇವ್ರು ಹೋಲ್ ಸ್ಕ್ವೇರ್ ಇದು ಇಲ್ಲಿ 1 minus cos square 1 minus cos square formula ಗೊತ್ತದ, ಸೈನ್ ಸ್ಕ್ವೇರ್ A plus cos square A equal to ಒಂದತ್ತು ಗೊತ್ತದ ನಮಗೆ. ಇದು ಸೈನ್ ಸ್ಕ್ವೇರ್ ಆ ಕಡೆ ಹೋದ್ರೆ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಆಗ್ತದೆ. ಈ ಫಾರ್ಮುಲಾ ಅದ ನಿಮ್ಗೆ ಐಡೆಂಟಿಟಿಗಳು ನೆನ್ಪಿಟ್ರಿ. ಮೂರು ಐಡೆಂಟಿಟೀಸ್ ಅದಾವ. One minus sine square, one minus cos square. One minus cos square ಅಂದರೆ ಇಲ್ಲಿ ಸೈನ್ ಸ್ಕ್ವೇರ್ ಬರ್ಕೋಬೇಕು. ಒನ್ ಮೈನಸ್ ಕಾಸ್ ಸ್ಕ್ವೇರ್ ಇದ್ದಲ್ಲಿ ಸೈನ್ ಸ್ಕ್ವೇರ್, ಹೌದಾ? ಇದನ್ನು same, one minus cos square, one minus cos square ಇದ್ದಲ್ಲಿ ಸೈನ್ ಸ್ಕ್ವೇರ್ ಬರ್ಕೊಂಬಿಡ್ರಿ. ಇದು ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಗ್ತಾವೆ, ಇದು ಇದು ಕ್ಯಾನ್ಸಲ್ ಆಗ್ತಾವೆ, ಇದು ಹೋಲ್ ಸ್ಕ್ವೇರ್ ಇದ್ದಿದ್ದು ಕ್ಯಾನ್ಸಲ್ ಆಯಿತು, ಹೌದಾ? ಆವಾಗ ಮೇಲೆ ಇದು ಇದಕ್ಕೂ ರೂಟ್ ಇರ್ತದೆ, ಎರಡು ಕಡೆ ಫುಲ್ ರೂಟ್ ಅದ, ಇದು ಅಂಡರ್ ರೂಟ, ಹೌದಾ? ಇದು ಕ್ಯಾನ್ಸಲ್ ಐತಿ, ಇದ್ರದ್ದು ಸ್ಕ್ವೇರ್ಗಳು ಕ್ಯಾನ್ಸಲ್, ರೂಟ್ ಕ್ಯಾನ್ಸಲ್. ಹಿಂಗೆ ಸಪ್ರೇಟ್ ಹಾಕೋರಿ, ಅದಕ್ಕೆ ನಿಮ್ಗೆ ಗೊತ್ತಾಗಿಲ್ಲ ಅದು. ಇದು ಇದು ಕ್ಯಾನ್ಸಲ್ ಆಗ್ತಾವೆ, ಇದನ್ನು ಸ್ಕ್ವೇರ್ ಈ ರೂಟ ಕ್ಯಾನ್ಸಲ್ ಆಯಿತು, ಇದು ಸ್ಕ್ವೇರ್ ಈ ರೂಟ, ಇದು ಸ್ಕ್ವೇರ್ ಇದು ರೂಟ ಕ್ಯಾನ್ಸಲ್ ಆಗಿತ್ತು. One minus cos A, one plus cos A ಉಳಿತು. ಈಗ ಎಲ್ ಸೈನ್ ಬರ್ತದೆ, ಸೈನ್ ಎ ಬರ್ತದೆ. ಸೈನ್ ಎ ಬಂತು ಅಂತಂದ್ರೆ ಇದು ಪ್ಲಸ್ ಅದ, ಇದನ್ನು ಪ್ಲಸ್ ಅದ. ಒನ್ ಪ್ಲಸ್ ಒನ್ ಟೂ ಆಗ್ತದೆ. Minus cos A plus cos A cancel ಐತಿ ಇಲ್ಲಿ, ಹೌದಾ? ಅವಾಗ ಟೂ ಉಳಿತು. ಒನ್ ಪ್ಲಸ್ ಒನ್ ಟೂ, ಇದು ಒನ್ ಕ್ಯಾನ್ಸಲ್ ಇಲ್ಲ. One plus one two by sine ಅದ. ಒನ್ ಬೈ ಸೈನ್ ಅಂತಂದ್ರೆ ಅದ್ರ ರೆಸಿಪ್ರೋಕಲ್ ಏನದ? ಕೋ ಸೆಕೆಂಟ್ ಎ ಅದ. ಟೂ ಟೂ ಕೋಸೆಕ್ ಎ ಅದ, ಹೌದಾ? ಇಲ್ಲಿ ಕ್ಯಾನ್ಸಲ್ ಆತ ನೋಡ್ರಿ. ಒನ್ ಪ್ಲಸ್ ಒನ್ ಕ್ಯಾನ್ಸಲ್ ಆಯಿತು, ಇದು ಒನ್ ಪ್ಲಸ್ ಒನ್ ಟೂ ಆಯಿತು. ಸೈನ್ ಸೈನ್ ಇದು ಕಾಸ್ ಕಾಸ್ ಕ್ಯಾನ್ಸಲ್ ಆಯಿತು. ಒಂದು ಮೈನಸ್ ಒಂದು ಪ್ಲಸ್ ಇದ್ದರೆ ಕ್ಯಾನ್ಸಲ್ ನೋಡ್ರಿ. One by two, two by sine A ಅದ. ಒನ್ ಬೈ ಸೈನ್ ಅಂದ್ರೆ ರೆಸಿಪ್ರೋಕಲ್ ಯಾವುದು? ಟೂ ಕೋ ಸೆಕೆಂಟ್ ಎ ಆಗಿರ್ತದೆ, ಹೌದಾ? ಇದು 3 ಮಾರ್ಕ್ಸಲ್ಲಿ ಒಂದು ಐದನ್ ಏಳು ಪ್ರಾಬ್ಲಮ್ಸ್ ಅದಾವ, ಹೌದಾ? ಬುಕ್ನಾಗ, ಟೆಕ್ಸ್ಟ್ ಬುಕ್ದಾಗ ಇವು ಇದ್ದು ಪೂರ ಪರ್ಫೆಕ್ಟ್ ಮಾಡ್ಕೋರಿ ನೀವು. ಟೂ ಹೋದ ಸಾರಿ ಟೂ ಸೆಕೆಂಟ್ ಎ ಇತ್ತು, ಹೌದಾ? ಅದೇ ಥರ ಇನ್ನು ಕ್ವಶನ್ಸ್, ಯಾವ್ಯಾವ ಕ್ವಶನ್ಸ್ ಬಂದ್ರೂ ರೂಟ್ದಾಗ ಬತ್ತು ಅಂದ್ರೆ ರ್ಯಾಷನಲೈಸಿಂಗ್ ಮಾಡ್ಕೋರಿ. ರೂಟ್ ಇರಲಿಲ್ಲ ಅಂತಂದರೆ ಅವಾಗ ಅವು ಟ್ಯಾನ ಕಾಟ್ದಾಗ ಇತ್ತಂದ್ರೆ ಅವು ಸೈನ ಕಾಸ್ದಾಗ ಕನ್ ಮಾಡ್ಕೊಂಡು ಅದನ್ನು ಕೂಡ LCM ತಗೊಂಡ್ರೆ ಯಾವುದೇ ಸಾಧಿಸಿ ಅಂತ ಕೇಳಿದ್ರೆ ಅಂದರೆ ಅದು ಆರಾಮಾಗಿ ನಿಮ್ಗೆ ಆನ್ಸರ್ ಸಿಗ್ತದೆ. ನಿಮ್ಗೆ ಎಷ್ಟು ಬರ್ತದ, ಎಷ್ಟು ಸ್ಟೆಪ್ಗಳು ಗೊತ್ತೋ ನಿಮ್ಗೆ ಅಲ್ಲಿ ತನಕ ಮಾಡಿರಿ, ಯಾವುದನ್ನು ಬಿಡಕ್ಕೆ ಹೋಗಬೇಡ್ರಿ, ಓಕೆನಾ?